ಬಾಯಿ ಮಾತು ಬರುವವರೇ ಈ ಪ್ರಪಂಚದಲ್ಲಿ ಬದುಕುವುದು ಕಷ್ಟ. ಆದ್ರೆ ಈ ಮೂಕ ಹುಡುಗಿ ಎಲ್ಲರಂತೆ ನಾನು ಯಾರಿಗಿಂತ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಬದುಕ್ತಾ ಇದ್ದಾಳೆ. ಅಚ್ಚರಿ ಪಡುವಂತ ರೀತಿಯಲ್ಲಿ ಬದುಕಿ ತೋರಿಸಿಕೊಟ್ಟಿದ್ದಾಳೆ. ಈಕೆಯ ಸಾಧನೆಯನ್ನ ಮೆಚ್ಚಿ ಜಿಲ್ಲಾಡಳಿತ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅದು ಎಲ್ಲಿ ಅಂತೀರಾ, ಯಾರಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಈಗಿನ ಕಾಲದ ಮಹಿಳೆಯರಿಗೆ ಬ್ಯೂಟಿ ಪಾರ್ಲರ್ ಜೀವನದಲ್ಲಿ ಒಂದು ಭಾಗ ಆಗಿದೆ. ನಾರಿಮಣಿಯರು ಎಲ್ಲರಿಗಿಂತಲೂ ಸುಂದರವಾಗಿ ಕಾಣಿಸಬೇಕು ಅನ್ಕೊಳ್ಳೋದು ಕಾಮನ್. ಆದ್ರೆ ಬ್ಯೂಟಿ ಪಾರ್ಲರ್ನಲ್ಲಿ ಇಲ್ಲೊಬ್ಳು ಯುವತಿ ಸಾಧನೆ ಮಾಡಿದ್ದಾಳೆ. ಹೌದು, ಈ ಯುವತಿ ಹೆಸರು ಶೋಭನಾ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಅಶ್ವಿನಿ ಲೇಔಟ್ ನಿವಾಸಿ. ಮಾತನಾಡೋಕ್ಕೂ ಆಗದ ಈಕೆ ಮೂಗಿ. ಹೇಗೋ ಕಷ್ಟಪಟ್ಟು SSLC ವರೆಗೆ ವಿದ್ಯಾಭ್ಯಾಸ ಮುಗಿಸಿ ಬ್ಯೂಟಿಷಿಯನ್ ಟ್ರೈನಿಂಗ್ ಪಡೆದಿದ್ದಾಳೆ. ಬಳಿಕ ಬೆಂಗಳೂರಿನ ಪ್ರಭಾಕರ ಲೇಔಟ್ನಲ್ಲಿ ತನ್ನ ವೃತ್ತಿ ಜೀವನವನ್ನ ಆರಂಭಿಸಿ ಎಲ್ಲರೂ ಮೆಚ್ಚುವಂತ ಸಾಧನೆ ಮಾಡಿದ್ದಾಳೆ.
ಕಷ್ಟ ಬಿದ್ದು ಸ್ವಲ್ಪ ಎಜುಕೇಷನ್ ಮಾಡಿಸಿದ್ರು KGF ಅಲ್ಲಿ, ಬೆಂಗಳೂರಲ್ಲಿ, ಮತ್ತು ಲಾಸ್ಟಲ್ಲಿ ಮೈಸೂರಲ್ಲಿ ಇದು ಮಾಡಿದ್ರು. ಮತ್ತು 10th ಆದಮೇಲೆ ನಾವೆಲ್ಲೂ ಕಲ್ಸೋಕ್ಕಾಗಲಿಲ್ಲ. ಮತ್ತು ಇಲ್ಲೇ ಈ ಥರ ಕೈಯಲ್ಲಿ ವಿದ್ಯೆ ಇದೆ ಅಲ್ಲ ಅಂದ್ಬಿಟ್ಟು ಸ್ವಲ್ಪ ಪಾರ್ಲರ್ ಕೋಚಿಂಗು, ಸ್ವಲ್ಪ ಟೈಲರಿಂಗು ಇದು ಎಲ್ಲ ಕಲಿಸ್ದೆ. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು, ಒಬ್ಬರ ಹತ್ರ ಇದು ಆಗಬಾರ್ದು.
ಇನ್ನು ಕನಸು ಹೊತ್ತು ಚಿಂತಾಮಣಿಯಲ್ಲಿ ಹರ್ಬಲ್ ಬ್ಯೂಟಿ ಪಾರ್ಲರ್ ಓಪನ್ ಮಾಡಿದ್ದ ಶೋಭಾ ಫೇಮಸ್ ಸೋ ಫೇಮಸ್. ಮಾತು ಬಾರದೇ ಇದ್ರೂ ಮೇಕಪ್ ಮಾಡೋದ್ರಲ್ಲಿ ಫುಲ್ ಫೇಮಸ್. 2018ರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಉತ್ತಮ ಮಹಿಳಾ ಬ್ಯೂಟಿಷಿಯನ್ ಎಂಬ ಪ್ರಶಸ್ತಿ ಕೂಡ ಮುಡಿಗೇರಿಸಿಕೊಂಡಿದ್ದಾಳೆ.
ಏನೇನೋ ಆಗ್ಲಿ, ಕಟ್ಟಿಂಗ್ ಆಗ್ಲಿ, ಚಿಕ್ಕದಾಗಿ ಒಂದ್ ಸಣ್ಣ ಪುಟ್ಟ ಐಬ್ರೋಸ್ ಆಗ್ಲಿ, ಕಸ್ಟಮರ್ ತುಂಬಾ ಅಟ್ರಾಕ್ಟಿವ್ ಆಗಿರ್ತಾರೆ, ಚೆನ್ನಾಗಿ ಮಾಡ್ತಾರೆ. ನಾವ್ ಒಂದಕ್ಕೊಂದ್ ಮಾತಾಡೋದಂದ್ರೆ ಫುಲ್ ಫ್ರೆಂಡ್ಲಿ ಆಗಿರ್ತೀವಿ. ಕಸ್ಟಮರ್ ಅಂತ ಬಿಹೇವಿಯರ್ ಇರಲ್ಲ, ಫ್ರೆಂಡ್ಲಿ ಆಗಿರ್ತಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಮಾಡೋದಾಗೂ ಅಷ್ಟೇ, ಅವರು ಲ್ಯಾಂಗ್ವೇಜ್ ಎಲ್ಲ ನಮ್ಗೂ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ನಾವ್ ಮಾತಾಡೋದು ಅವ್ರಿಗೂ ಅರ್ಥ ಆಗುತ್ತೆ.
ಒಟ್ಟಿನಲ್ಲಿ ಸಾಧಿಸೋ ಛಲವೊಂದಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಶೋಭಾನೆ ಮಾದರಿ. ಮಾತು ಬಾರದಿದ್ರೂ ತನ್ನ ನಿಷ್ಠೆಯ ಕೆಲಸದ ಮೂಲಕ ಸಾಧನೆಯ ಉತ್ತುಂಗಕ್ಕೇರಿದ್ದಾಳೆ. ಎಲ್ಲರ ಮೆಚ್ಚುಗೆ ಗಳಿಸಿ ಫೇಮಸ್ ಆಗಿದ್ದು ಬ್ಯೂಟಿಷಿಯನ್ ನಲ್ಲಿ ಮತ್ತಷ್ಟು ಹೆಸರು ಮಾಡಲಿ ಅನ್ನೋದೇ ನಮ್ಮ ಆಶಯ. ರಾಜಪ್ಪ, NewsX ಕನ್ನಡ, ಚಿಕ್ಕಬಳ್ಳಾಪುರ. ಭಾರತ ಅತ್ಯಂತ